ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. aadilakshmi purana ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ lakshmi ಅವರು ಕ್ಲಾಸ್ ರೂಮಿಂದ ಹೊರಗಡೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಆದಿ ಅವರು ಏ lakshmi ನಿಂತ್ಕೋ, lakshmi lakshmi ಅಂತ ಕೂಗ್ತಾನೆ ಇರ್ತಾರೆ. ಆದರೆ lakshmi ಅವರು ನಿಂತ್ಕೊಳ್ದೆ ಹೋಗ್ತಾನೆ ಇರ್ತಾರೆ. ಆಗ ಆದಿ ಅವ್ರು ಬಂದ್ಬಿಟ್ಟು ಏ lakshmi ಅಷ್ಟು ಕೂಗ್ತಿದ್ರು ಕೂಡ ನಿಂತ್ಕೊಳ್ದೆ ಹೋಗ್ತಾ ಇದೆಯಲ್ಲ, ನಿಂತ್ಕೋ ಅಂತ ಹೇಳ್ತಾರೆ. ಆಗ lakshmi ಅವರು ಏನು ಅಂತ ಹೇಳ್ತಾರೆ. ಅಲ್ಲ ನೀನು ಯಾಕೆ ಬಂದೆ, ಮತ್ತೆ ಇರಿಟೇಟ್ ಮಾಡೋದಕ್ಕೆ ಬಂದ್ಯಾ ನೀನು, ಬೇಕು ಅಂತಾನೆ ಬಂದಿದ್ಯಾ ಅಲ್ವಾ, ಮನೆ ಬಿಟ್ಟು ಹೋಗ್ತೀನಿ ಅಂತ ಒಂದು ದೊಡ್ಡ ಡ್ರಾಮಾನೇ ಮಾಡಿದೆ, ನಿಮಗೆ ನಿಮ್ಮ ಫ್ಯಾಮಿಲಿಯವ್ರಿಗೆ ಎಲ್ರಿಗೂ ಕೂಡ ಒಂದು ಆಸ್ಕರ್ ಅವಾರ್ಡ್ನ ಕೊಡಬೇಕು, ಡ್ರಾಮಾ ಮಾಡಿಬಿಟ್ಟು ಮತ್ತೆ ಎಂಟ್ರಿ ಆಗಿದೆಯಲ್ಲ, ನಿನಗೆ ನನಗೆ ಉರಿಸ್ಬೇಕು, ನನಗೆ ಇರಿಟೇಟ್ ಮಾಡ್ಬೇಕಂತಾನೆ ಬಂದಿದ್ಯಾ ತಾನೇ ನೀನು ಅಂತ ಹೇಳ್ತಾರೆ. ಆಗ lakshmi ಅವರು ನನಗೇನು ಅಂತ ಉದ್ದೇಶ ಇಲ್ಲ ಅಂತ ಹೇಳ್ತಾರೆ. ಆಗ ಆದಿ ಅವರು ಮತ್ತಿನ್ನೇನು ಆ ಥರ ಉದ್ದೇಶ ಇಲ್ಲ ಅಂದರೆ ಬರೀ ನಾಟಕ ಆಡ್ತೀಯಲ್ಲ ನೀನು, ಮನೆ ಬಿಟ್ಟು ಹೋಗ್ತೀನಿ ಅಂತ ಈ ಥರ ನಾಟಕ ಮಾಡಿಕೊಂಡು ಮತ್ತೆ ಎಂಟ್ರಿ ಆಗಿದ್ದೆಲ್ಲ ಕಾಲೇಜ್ಗೆ ಅಂತಾನೆ ತಾತನ ಹತ್ರ ಎಲ್ಲ ವಿಷಯನೂ ಕೂಡ ಹೇಳ್ಬಿಟ್ಟು ನಾಟಕ ಮಾಡ್ಕೊಂಡ್ ಬಂದಿದ್ಯಾ ಅಲ್ವಾ ನೀನು ಅಂತ ಹೇಳ್ತಾರೆ. ಆಗ lakshmi ಅವರು ನಾನು ಯಾಕೆ ನಾಟಕ ಮಾಡಲಿ, ನಾನೇನು ಆ ರೀತಿ ಮಾಡಿಲ್ಲ, ಅದೇನಾಯ್ತು ಅಂತ ಅಂದರೆ ಅಂತ ಹೇಳ್ತಾರೆ. ಆಗ lakshmi ಅವರು ಮನೆ ಬಿಟ್ಟು ಹೋಗ್ಬೇಕು ಅಂತ ದೇವ್ರಿಗೆ ಕೈ ಮುಗಿದು ಹೊರಡ್ತಾರೆ. ಆಗ ಡೋರ್ನ ಓಪನ್ ಮಾಡಿದ್ರೆ ಎದುರುಗಡೆಗೆ dharmaraj ಅವರು ನಿಂತಿರ್ತಾರೆ. ಆಗ lakshmi ಅವರು ತಾತ ನೀವೇನಿಲ್ಲಿ ಇಷ್ಟು ಬೇಗ ಎದ್ಬಿಟ್ರಾ ಅಂತ ಹೇಳ್ತಾರೆ. ಆಗ dharmaraj ಅವರು ಏನಮ್ಮ ಮಾಡೋದು, ವಯಸ್ಸಾದಾಗ ನಿದ್ದೆ ಕಮ್ಮಿ, ಈ ತಾತಂಗೆ ವಯಸ್ಸಾಗಿದೆ, ಏನು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ, ಈ ಮನೆಯಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ, ದೇವರು ದಾರಿನ ಎಲ್ಲಿ ತೋರಿಸ್ತಾನೋ ಅಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ಯಾ ಅಲ್ವಾ ನೀನು ಅಂತ ಹೇಳ್ತಾರೆ. ಆಗ lakshmi ಅವರು ತಾತ ಅದು ಅಂತ ಹೇಳ್ತಾರೆ. ನನಗೆಲ್ಲಾನು ಕೂಡ ಗೊತ್ತಾಗುತ್ತೆ ಕಣಮ್ಮ, ಮನೆ ಮಹಾಲಕ್ಷ್ಮಿ ಎಲ್ಲಿ ಮನೆ ಬಿಟ್ಟು ಹೋಗ್ತಾಳೆ ಅನ್ನೋ ಭಯ ನನಗೂ ಕೂಡ ಕಾಡ್ತಾ ಇರುತ್ತೆ, ನೀನು ಎಲ್ಲಿಗೆ ಹೋಗ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀನು ಆದಷ್ಟು ಬೇಗ ಹೋಗ್ಬಿಟ್ಟು ರೆಡಿಯಾಗಿ ಬಾ, ನಿನ್ನನ್ನು ಎಲ್ಲಿಗೆ ತಲುಪಿಸ್ಬೇಕೋ ನಾನು ಅಲ್ಲಿಗೆ ತಲುಪಿಸ್ತೀನಿ ಅಂತ ಹೇಳ್ಬಿಟ್ಟು lakshmi ಅವ್ರನ್ನ ರೆಡಿಯಾಗಕ್ಕೆ ಹೇಳಿ lakshmiನ ಕರ್ಕೊಂಡು ಕಾಲೇಜ್ಗೆ dharmaraj ಅವರು ಬಂದಿರ್ತಾರೆ. ಆಗ ಅಲ್ಲಿದ್ದಂಥ ಪ್ರಿನ್ಸಿಪಲ್ಸು ಮತ್ತು ಟ್ಯೂಟರ್ಸು ಎಲ್ಲರೂ ಸೇರಿ, ಇಲ್ಲ ಸರ್ ಈ ಸೀಟನ್ನು ನಾವು ಎಮ್ ಎಲ್ ಎ ಅವ್ರಿಗೆ ಕೊಟ್ಟಿದ್ದೀವಿ, ಎಮ್ ಎಲ್ ಎ ಕಡೆಯವರು ಸೀಟನ್ನು ತೊಗೊಂಡಿದ್ದಾರೆ, ಹೀಗಿರ್ಬೇಕಾದ್ರೆ ಈ ಸೀಟನ್ನು ನಿಮಗೆ ಮತ್ತೆ ಕೊಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ dharmaraj ಅವರು ಏನ್ರಿ ಮಾತಾಡ್ತಿದ್ದೀರಾ, ನೀವು ಬೆಲೆ ಕೊಡೋದು ಅಕ್ಷರಕ್ಕೋ ಅಥವಾ ದುಡ್ಡಿಗೋ ಅಂತ ಹೇಳ್ತಾರೆ. ಅಲ್ಲ ಸರ್, ಎಮ್ ಎಲ್ ಎ ಅವ್ರಿಗೆ ಈಗ ಸೀಟನ್ನು ಕೊಟ್ಬಿಟ್ಟು ನಾವು ಕ್ಯಾನ್ಸಲ್ ಮಾಡಿದ್ರೆ ಅವ್ರಿಗೆ ಏನು ಹೇಳೋದು, ನಾವು ಏನಂತ ಉತ್ತರ ಕೊಡೋದು ಅಂತ ಭಯ ಪಡ್ತಾ ಇರ್ತಾರೆ. ನೋಡಿ ನೀವು ಜಾಸ್ತಿ ಮಾತಾಡಬೇಡಿ, ಈ ಸೀಟು ನನ್ನ ಮೊಮ್ಮಗಳು ಅರ್ಹತೆಯಿಂದ ಯೋಗ್ಯತೆಯಿಂದ ಪ್ರತಿಭೆಯಿಂದ ಅಂತ ಪಡ್ಕೊಂಡಿರೋದು, ಇದನ್ನು ನೀವು ದುಡ್ಡಿ ಮಾರ್ಕೊಳೋದಾದರೆ ನಾನು ಕೂಡ ದುಡ್ಡು ಕೊಟ್ಟು ಕೊಂಡ್ಕೋಬೋದು, ಅವರು ಎಷ್ಟು ಕೊಡ್ತಾರೋ ಅದ್ರ ಪಕ್ಕಕ್ಕೆ ಇನ್ನೊಂದು ಸೊನ್ನೆ ಹಾಕಿ ಕೊಡೋ ಅಂಥ ಕೆಪಾಸಿಟಿ ನನಗಿದೆ, ಆದರೆ ನಾನು ಆ ರೀತಿ ಮಾಡೋದಿಲ್ಲ, ನನ್ನ ಮೊಮ್ಮಗಳ ಪ್ರತಿಭೆಯಿಂದ ಬಂದಿರೋವಂಥ ಸೀಟು ಅವಳಿಗೆ ಅರ್ಹತೆ ಇದೆ, ಆ ಸೀಟನ್ನು ಅವಳಿಗೆ ಕೊಡಲೇಬೇಕು ನೀವು ಅಂತ ಹೇಳ್ತಾರೆ. ಆಗ ಪ್ರಿನ್ಸಿಪಲ್, ಅಲ್ಲ ಸರ್ ನಾವು ಏನೋ ಸೀಟ್ನ ಕೊಡ್ತೀವಿ, ಆದರೆ ಎಮ್ ಎಲ್ ಎ ಅವ್ರಿಗೆ ಏನು ಉತ್ತರ ಕೊಡೋದು, ಅವ್ರನ್ನ ಹೆದ್ರಾಕೊಂಡು ಹೇಗೆ ಬದುಕೋದು ಅಂತ ಹೇಳ್ತಾರೆ. ನೀವು ಈ ಥರ ಭಯ ಪಟ್ಕೊಂಡ್ರೆ ಹಾಗಲ್ಲ, ಅವ್ರಿಗೆ ಯಾರಿಂದ ಉತ್ತರನ ಕೊಡಿಸ್ಬೇಕೋ ನಾನು ಅವರಿಂದ ಉತ್ತರ ಕೊಡಿಸ್ತೀನಿ, ನೀವು ಆರಾಮಾಗಿ ಕೊಡ್ಬೋದು ಅಂತ ಹೇಳ್ತಾರೆ. ಆಗ lakshmi ಅವ್ರಿಗೆ ಅಡ್ಮಿಷನ್ ಫಾರ್ಮನ್ನು ಕೊಟ್ಟು ಸೈನ್ ತಗೊಳ್ತಾರೆ.
ಇಷ್ಟೆಲ್ಲ ನಡೀತು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅವರು ಆದಿ ಅವ್ರ ಹತ್ರ ಹೇಳ್ತಾರೆ. ಆಗ ಆದಿ ಅವರು, ಎಷ್ಟೆಲ್ಲ ನಾಟಕ ಮಾಡ್ತೀಯ ನೀನು, ಒಳ್ಳೆ ಸಿನಿಮಾ ಕತೆ ಥರ ಇದೆ, ಇದನ್ನು ಹೇಳ್ದೆ ಅಂದ ಮಾತ್ರಕ್ಕೆ ನಾನು ನಂಬಿಡ್ತೀನ ಅಂತ ಹೇಳ್ತಾರೆ. ನಂಬೇಡ ಬಿಡು, ಯಾರು ನಂಬು ಅಂತ ಹೇಳಿದ್ರು ನಿನಗೆ ಅಂತ ಹೇಳ್ತಾರೆ. ನನಗೆ ಇರಿಟೇಟ್ ಮಾಡೋದಕ್ಕೆ ಅಂತಲೇ ಬಂದಿದ್ಯಾ ಬಜಾರಿ ನೀನು, ರಾಕ್ಷಸಿ ನೀನು ಅಂತ ಲಕ್ಷ್ಮಿ ಮೇಲೆ ರೇಗಾಡ್ತಾ ಇರ್ತಾರೆ. ಆಗ ಲಕ್ಷ್ಮಿ ಅವರು, ನೋಡು ನಾನು ನಿನ್ನ ಮಾತಾಡ್ಸಿಲ್ಲ, ನೀನು ನನಗೆ ಸುಮ್ಮನೆ ಇರಿಟೇಟ್ ಮಾಡೋದಕ್ಕೆ ಬರಬೇಡ ಅಂತ ಲಕ್ಷ್ಮಿ ಹೇಳ್ತಾರೆ. ಆಗ ಆದಿಯವರು, ನೋಡು ನನಗೂ ನಿನಗೂ ಯಾವುದೇ ಥರ ಸಂಬಂಧ ಇಲ್ಲ, ಇಲ್ಲಿ ನಾನು ನೀನು ಏನೂ ಅಲ್ಲ, ಅದನ್ನು ತಿಳ್ಕೊ ಮೊದಲು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ಹೇ ಹೋಗೋ ಸುಮ್ಮನೆ, ನಾನೇನಾದರೂ ನಿನ್ನ ಮಾತಾಡ್ಸ್ನಾ, ನೀನೇ ತಾನೇ ಬೇಕು ಬೇಕು ಅಂತಾನೆ ಮಾತಾಡ್ಸ್ಕೊಂಡು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಿದ್ಯಾ, ಹೋಗೋ ಮೊದಲೇ ಇಲ್ಲಿಂದ ಅಂತ ಹೇಳ್ತಾರೆ. ಆಗ ಆದಿಯವರು, ಏನು ನನ್ನೇ ಹೋಗೋ ಅಂತ್ಯಾ, ನನಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ಕ, ಯಾಕೆಂದರೆ ನಾನು ನಿನ್ನ ಗಂಡ ಅಂತ ಹೇಳೋದಕ್ಕೆ ಅಂತ ಹೋಗಿ ಮತ್ತೆ ಸುಮ್ಮನಾಗ್ಬಿಡ್ತಾರೆ. ಏನಂದೆ ನೀನು, ಆವಾಗಲೇ ಹೇಳ್ದೆ ಅಲ್ವಾ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ ಅಂತ, ಹೀಗಿರ್ಬೇಕಾದ್ರೆ ಸಂಬಂಧ ಕಟ್ಟಿ ಮಾತಾಡೋದಕ್ಕೆ ಬರ್ತೀಯಾ, ನಾನೇನಾದರೂ ನೀನೇ ನನ್ನ ಗಂಡ ಅಂತ ನಾನು ಎಲ್ಲಾದರೂ ಹೇಳ್ಕೊಂಬರ್ತಾ ಇದ್ದೀನಾ ಏನೋ, ಸುಮ್ಮನೆ ಹೋಗೋ ನೀನು ಇಲ್ಲಿಂದ ಅಂತ ಹೇಳ್ತಾರೆ. ಆಗ ಆದಿಗೆ ತುಂಬಾ ಕೋಪ ಬರುತ್ತೆ, ಆದರೆ ಇರಿಟೇಟ್ ಕೂಡ ಆಗ್ತಿರುತ್ತೆ. ಲಕ್ಷ್ಮಿ ಮಾತಿಗೆ ಉತ್ತರ ಕೊಡೋಕ್ಕೂ ಆಗದೆ ಏನು ಮಾಡೋಕ್ಕಾಗದೆ ಅಲ್ಲಿಂದ ಆದಿಯವರು ಹೋಗ್ತಾರೆ. ಈ ಕಡೆ amrutha ಅವರು ಮೊಬೈಲ್ ಶಾಪ್ಗೆ ಬಂದ್ಬಿಟ್ಟು ಮೊಬೈಲ್ ರೀಚಾರ್ಜ್ನ ಮಾಡಿಸ್ಕೊಳ್ತಾರೆ. ನಂತರ ಅಮೌಂಟ್ನ ಪೇ ಮಾಡೋದಕ್ಕೆ ಹೋದರೆ ಅಮೌಂಟು ಪೇ ಆಗ್ತಿರೋದಿಲ್ಲ, ಆಗೋದಿಲ್ಲ, ಪೇ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಸರಿ ಮೇಡಮ್, ಹಾಗಿದ್ರೆ ನಮ್ಮ ಓನರು ಬೈತಾರೆ, ಫಸ್ಟ್ನೇ ಬೋಣ್ಗೆನೆ ಈ ರೀತಿ ಆಗೋದಿಲ್ಲ, ನೀವು ಅಮೌಂಟ್ನೇ ಕೊಟ್ಬಿಡಿ ಅಂತ ಹೇಳ್ತಾರೆ. ಆಗ amrutha ಅವ್ರ ಹತ್ರ ಅಮೌಂಟ್ ಇರೋದಿಲ್ಲ, ನನ್ನ ಹತ್ರ ಅಮೌಂಟ್ ಇಲ್ಲ, ಅಲ್ಲಿ ಆಮೇಲೆ ಬಂದು ಕೊಡ್ಲಾ ಅಂತ ಕೇಳ್ತಾರೆ. ಇಲ್ಲ ಮೇಡಮ್, ಆ ಥರ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ amrutha ಅವರು ಸಂಜೀವರ್ ಭಾವ ತಮ್ಮ ಜೊತೆನಲ್ಲಿ ಬಂದಿರ್ತಾರೆ. ಜೊ ಜೊತೆನಲ್ಲಿ ಬಂದಿದ್ದಲ್ಲದೆ ಅವರು ಏನಾದರೂ ಅಮೌಂಟ್ ಕೇಳಿದ್ರೆ ನನ್ನ ಹೆಸರು ಹೇಳು ಅಂತ ಹೇಳಿರ್ತಾರೆ. ಅದನ್ನು ನೆನಪು ಮಾಡಿಕೊಂಡು ನೋಡಿ ಮಹೇಶ್ ಅಣ್ಣ ಅನ್ನೋರು ಹೇಳಿದ್ರು, ಅಮೌಂಟ ಕೊಡೋಕ್ಕೇನು ಹೋಗಬೇಡ, ನನ್ನ ಹೆಸರು ಹೇಳು ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಆಗ ಮೊಬೈಲ್ ಅಂಗಡಿಯವರು ಏನು ಹೇಳ್ತಿದ್ದೀರಮ್ಮ, ಅವರು ಮೊದಲೇ ನಮಗೆ ಎರಡು ಸಾವಿರ ಕೊಡಬೇಕು, ಅದನ್ನು ಕೊಡೋಕ್ಕಾಗದೆ ಮುಖ ತೋರಿಸ್ಕೊಳ್ದೆ ಓಡಾಡ್ತಿದ್ದಾರೆ, ಹೀಗಿರ್ಬೇಕಾದ್ರೆ ಅವ್ರನ್ನ ನಂಬಿ ನಾನು ಬಿಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ amrutha ಅವರು ಒಂದು ನಿಮಿಷ ಇರಿ ಅಂತ ಹೇಳ್ಬಿಟ್ಟು ಮಹೇಶ್ ಅವ್ರಿಗೆ ಫೋನ್ ಮಾಡ್ತಾರೆ. ಆಗ ಮಹೇಶ್ ಅವರು ಅಮೃತನ ಹತ್ರ ಇಸ್ಕೊಂಡು ಹೋಗಿದ್ದಂಥ ಸಾವಿರ ರೂಪಾಯಿಂದ ಈಸ್ಪಿಟ್ ಆಡ್ತಾ ಇರ್ತಾರೆ. ಅದರಿಂದ ಹೇಗೋ ದುಡ್ಡನ್ನು ಪಡ್ಕೊಳ್ತಾರೆ. ದುಡ್ಡನ್ನು ಗೆದ್ಬಿಟ್ಟು ಹಿರಮ್ಮ ನಾನು ಬಂದೆ ಅಂತ ಹೇಳ್ಬಿಟ್ಟು ಅಂಗಡಿಯವ್ರ ಹತ್ರ ಬಂದು ಮಾತಾಡ್ತಾರೆ. ಏನು ಎರಡು ಸಾವಿರ ಜುಜ್ಜಿಬಿ ಎರಡು ಸಾವಿರಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಅವರು ಯಾರ ಮನೆ ಸೊಸೆ ಗೊತ್ತಾ, ಅಷ್ಟೇ ಅಲ್ಲದೆ ಅವರು dharmaraj ಅವರ ಮೊಮ್ಮಗಳು, ಅವ್ರ ಬಗ್ಗೆನೇ ಈ ಥರ ಮಾತಾಡ್ತಿದ್ಯಾ, ನೀನು ಎರಡು ಸಾವಿರ ಯಾರಿಗೆ ಬೇಕೋ, ಎಷ್ಟಾಗಿದೆ ಹಳೆ ಬ್ಯಾಲೆನ್ಸ್ ಎಲ್ಲಾನು ಸೇರಿ ಹೇಳು ಅಂತ ಹೇಳ್ತಾರೆ. ಎರಡು ಸಾವಿರದ ಮುನ್ನೂರ ಐವತ್ತೊಂಬತ್ತು ಅಂತ ಹೇಳಿದಾಗ ಅವರು ಅಮೌಂಟ್ನ ಪೇ ಮಾಡಿಬಿಟ್ಟು amrutha ಅವ್ರಿಗೂ ಕೂಡ ಕೊಡಬೇಕಾಗಿರೋಂಥ ತೌಸಂಡ್ನ ಕೊಟ್ಬಿಟ್ಟು ನೀನು ನನ್ನ ಪಾಲಿನ ದೇವತೆ ಕಣಮ್ಮ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ amrutha ಅವರು ಬಂದ ತಕ್ಷಣ ಆದಿಗೆ ಫೋನ್ ಮಾಡಿ ಮಾತಾಡ್ತಾರೆ. ಲಕ್ಷ್ಮಿ ಏನಾದರೂ ಸಿಕ್ಕಿದ್ಲಾ, ಕಾಲೇಜ್ ಫಸ್ಟ್ ಹೇಗಿದೆ ಅಂತ ಎಲ್ಲ ಕೇಳ್ತಾರೆ. ಏನು ಮಾಡಲಿ, ಎಲ್ಲ ನನ್ನ ಗ್ರಹಚಾರ, ಆ ಲಕ್ಷ್ಮಿ ಮನೆ ಬಿಟ್ಟು ಹೋದ್ಲು ಅಂತ ಖುಷಿಯಾಗಿದ್ದೆ, ಆದರೆ ಬ ಓದಿಯ ಪಿಶಾಚಿ ಅಂದರೆ ಬಂದೆ ಗವಾಕ್ಷಿ ಅನ್ನೋ ಥರ ಮತ್ತೆ ಬಂದಿದ್ದಾಳೆ, ನನ್ನ ಲೈಫೆಲ್ಲ ಹಾಳಾಗೋಯ್ತು, ಎಲ್ಲರೂ ಕೂಡ ಕಾಲೇಜ್ ಫಸ್ಟ್ ಡೇ ದೇವಸ್ಥಾನಕ್ಕೆ ಹೋಗಿ ಬಂದರೆ ನಾನು ಮದುವೆ ಆಗಿ ಬಂದಿದ್ದೀನಿ ಅಮ್ಮೋ, ಏನು ಮಾಡಲಿ ಅಂತ ಬೇಜಾರು ಮಾಡ್ಕೊಳ್ತಾರೆ. ಆಗ amrutha ಅವರು ಸಾರಿ ಆದಿ, ನನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಾರೆ. ನೋಡು ಅಮ್ಮೋ, ನೀನೇನು ಸಾರಿ ಕೇಳಬೇಡ, ಇದರಲ್ಲಿ ನಿಂದೇನು ತಪ್ಪಿಲ್ಲ, ಸರಿ ಬಿಡು, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ಈ ಕಡೆ ಲಕ್ಷ್ಮಿ ಅವ್ರ ಫ್ರೆಂಡು ಕಾಲೇಜ್ ಫೀಲ್ಡಲ್ಲಿ ಕೂತಿರ್ತಾರೆ. ಆಗ ಲಕ್ಷ್ಮಿ ಕೂಡ ಹೋಗ್ಬಿಟ್ಟು, ಸೌಮ್ಯ ಯಾಕೆ ಈ ಥರ ಕೂತಿದ್ಯಾ, ಏನಾಯಿತು ಅಂತ ಹೇಳ್ತಾರೆ. ಏನು ಅಂತ ಹೇಳಿ ನನಗೆ ತುಂಬಾ ಭಯ ಆಗ್ತಿದೆ. ಆ ಶ್ರೀಮಂತರು ಮತ್ತು ಆ ಇಂಗ್ಲೀಷೆಲ್ಲ ತುಂಬಾ ಟಸ್ಪುಸ್ ಅಂತ ಮಾತಾಡ್ತಾರೆ, ನನಗೆ ಏನು ಕೂಡ ಅರ್ಥನೇ ಆಗೋದಿಲ್ಲ ಅವ್ರದ್ದು, ಸ್ವಲ್ಪ ಭಯನೇ ಆಗ್ತಾ ಇದೆ ನನಗೆ, ಅವ್ರ ಮಧ್ಯದಲ್ಲಿ ನಾವು ಹೇಗೆ ಓದಿ ಉದ್ಧಾರ ಆಗೋದು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ನೋಡು ಸೌಮ್ಯ, ನೀನು ಈ ಥರ ಎಲ್ಲ ಭಯ ಪಟ್ಕೊಂಡ್ರೆ ಹೇಗೆ, ನಾವು ಹಳ್ಳಿಯಿಂದನೇ ಬಂದಿರ್ಬೋದು, ಅವರು ಸಿಟಿನಲ್ಲೇ ಬೆಳೆದಿರ್ಬೋದು, ಹಾಗಂತ ನಾವು ಏನೇ ಸಾಧನೆ ಮಾಡದೇ ಇದ್ರೆ ಹೇಗೆ ಹೇಳೋ, ನಮ್ಮನ್ನು ನಂಬ್ಕೊಂಡಿರೋ ಅಪ್ಪ ಅಮ್ಮ ನಮ್ಮ ಮಕ್ಕಳು ಚೆನ್ನಾಗಿ ಓದಿ ಸಾಧನೆ ಮಾಡ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಹೀಗಿರ್ಬೇಕಾದ್ರೆ ಭಯ ಪಡ್ಕೊಂಡು ನಮ್ಮ ಗುರಿನ ನಾವು ಹಿಂದೆ ತಂದ್ಕೋಬಾರ್ದು, ನಾವು ಸಾಧನೆ ಮಾಡೋದಕ್ಕೆ ಅಂತ ಬಂದಿರೋದು, ಹಳ್ಳಿಯವರು ಸಿಟಿಯವರು ಅಂತ ಯೋಚನೆ ಮಾಡಬಾರ್ದು ಅಂತ ಹೇಳ್ತಾರೆ. ಆಗ ಸೌಮ್ಯ ಅವರು, ಹೌದು ಲಕ್ಷ್ಮಿ, ನೀನು ಹೇಳಿದ ಮೇಲೆ ನನಗಿಷ್ಟೆಲ್ಲ ಧೈರ್ಯ ಬಂತು, ನನ್ನ ಗುರಿನ ಮರ್ತ್ಬಿಟ್ಟು ಹೆದರ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ಆ ಥರ ಎಲ್ಲ ಏನೂ ಆಗಲ್ಲ ಬಾ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ನಂತರ ಲಂಚ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಮತ್ತು ಸೌಮ್ಯ ಇಬ್ಬರು ಕೂಡ ಕ್ಯಾಂಟೀನಲ್ಲಿ ಕೂತಿರ್ತಾರೆ. ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಸೀನಿಯರ್ಸ್ ಕೂಡ ಎಂಟ್ರಿ ಕೊಡ್ತಾರೆ. ನೀವಿಬ್ಬರೇ ಟೇಬಲ್ಲು ಮತ್ತು ಕುರ್ಚಿನ ಆವರಿಸ್ಕೊಂಡ್ರೆ ನಾವೆಲ್ಲಿ ಕೂತ್ಕೊಳ್ಳೋದು ಅಂತ ಹೇಳ್ತಾರೆ. ಆಗ ಸೌಮ್ಯ ಅವರು, ಅಲ್ಲ ಅಲ್ಲಿ ಅಷ್ಟೊಂದೆಲ್ಲ ಇದೆ ಅಲ್ವಾ ಚೇರ್ಸು ಮತ್ತು ಟೇಬಲ್ಸು ಅಂತ ಹೇಳ್ತಾರೆ. ನೋಡಿ ಅದೆಲ್ಲ ಚೆನ್ನಾಗಿರಲ್ಲ ಬೇಬಿ, ವಾಸ್ತು ಪ್ರಕಾರ ಇದು ಚೆನ್ನಾಗಿರುತ್ತೆ, ನಮ್ಮ ಸೀನಿಯರ್ಸು ಹೇಳಿದ್ದಾರೆ ಇಂಥ ಟೇಬಲಲ್ಲೇ ಕೂತ್ಕೊಂಡು ಊಟ ಮಾಡಬೇಕು ಅಂತ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು, ಸರಿ ಆಯಿತು ನೀವು ಇಲ್ಲೇ ಕೂತ್ಕೊಳ್ಳಿ, ನಾವೇ ಹೋಗಿ ಬೇರೆ ಟೇಬಲಲ್ಲಿ ಕೂತ್ಕೊಳ್ತೀವಿ ಅಂತ ಹೇಳ್ತಾರೆ. ಆಗ ಸೀನಿಯರ್ಸು, ಇಲ್ಲ ಇಲ್ಲ ನಿಮ್ಮ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡ್ತೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆದಿ, shamitha ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾರೆ. ಹಾಯ್ ಸೀನಿಯರ್ಸ್, ನಾವು ಕೂಡ ನಿಮ್ಮ ಜೊತೆ ಜಾಯ್ನ್ ಆಗ್ಬೋದಾ ಅಂತ ಹೇಳ್ತಾರೆ. ಓಕೆ ಅಂತ ಅವ್ರು ಕೂಡ ಹೇಳ್ತಾರೆ. ಆಗ ಲಕ್ಷ್ಮಿ ಅವ್ರನ್ನ ಬೇಕು ಅಂತಾನೆ ಗೋಳೈಕೊಳೋದಕ್ಕೋಸ್ಕರ ಇವರು ಬರ್ಡ್ಸು ಆವಾಗಲೇ ಕಾಲೇಜ್ಗೆ ಎಂಟ್ರಿ ಆದಾಗ ನಾವು ಅವ್ರನ್ನ welcome ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಹೇಳಿ ನಿಮ್ಮ ಹೆಸ್ರೇನು ಅಂತ ಕೇಳ್ತಾರೆ. ಆಗ ಲಕ್ಷ್ಮಿ ಮತ್ತು ಸೌಮ್ಯ ಇಬ್ಬರು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಬೇಕು ಅಂತಾನೆ ಎಲ್ಲರೂ ಸೇರಿಕೊಂಡು ರ್ಯಾಗ್ ಮಾಡ್ತಾರೆ. ಆಗ ಲಕ್ಷ್ಮಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ಆದಿ ಅವರು, ಇವರು ಬೇಕು ಅಂತ ಕಾಲೇಜ್ಗೆ ಬಂದಿರೋದಲ್ಲ, ದಾರಿ ತಪ್ಪಿ ಬಂದಿರೋದು ಅಂತ ಹೇಳ್ತಾ ಇರ್ತಾರೆ. ಆಗ ಲಕ್ಷ್ಮಿ ಮಾತ್ರ ತುಂಬಾ ಕೋಪ ಮಾಡ್ಕೊಂಡ್ರು, ಆದರೂ ಕೂಡ ಕಂಟ್ರೋಲ್ ಮಾಡ್ಕೊತಾರೆ. ನಂತರ ಎಲ್ರಿಗೂ ಕೂಡ ಕಾಲೇಜ್ ಶುರುವಾಗುತ್ತೆ. ಅಲ್ಲಿ ಕ್ಲಾಸ್ ಕೂಡ ಮಾಡ್ತಾರೆ. ಯಾರ್ಯಾರು ಬುಕ್ ತೊಗೊಂಡಿಲ್ವೋ ಅವರೆಲ್ಲರೂ ಕೂಡ ಲೈಬ್ರರಿನಲ್ಲಿ ತೊಗೊಂಡು ಓದ್ಕೊಳ್ಳಿ, ನಂತರ ತಗೊಂಡ್ಮೇಲೆ ವಾಪಸ್ ಇಡಿ ಅಂತ ಹೇಳ್ತಾರೆ. ಆಗ shamitha ಅವರು ಆ ಲಕ್ಕಿಗೆ ಯಾವುದೇ ಕಾರಣಕ್ಕೂ ಬುಕ್ ಸಿಗಬಾರ್ದು ಅಂತ ಯೋಚನೆ ಮಾಡಿಬಿಟ್ಟು ಅಲ್ಲಿ ಲೈಬ್ರರಿನಲ್ಲಿದ್ದಂಥ ಎಲ್ಲ ಬುಕ್ಸು ಕೂಡ ಐದರಿಂದ ಆರಾರು ಪೀಸ್ ಬುಕ್ಸ್ನು ಕೂಡ ಎಲ್ಲನೂ ಕೂಡ ಎತ್ಕೊಂಡ್ಬರ್ತಾರೆ. ಆಗ ಫ್ರೆಂಡ್ಸ್ ಕೂಡ ಕೇಳ್ತಾರೆ, ಅಲ್ಲ ಯಾಕೆ ನಿನ್ನ ಹತ್ರ ಬುಕ್ ಇದ್ರೂ ಕೂಡ ಎತ್ಕೊಳ್ತಾ ಇದೆಯಾ ಅಂತ ಹೇಳ್ತಾರೆ. ಫಸ್ಟ್ನೇ ಸೆಮ್ ಬುಕ್ಕು ಆ ಲಕ್ಷ್ಮಿಗೆ ಯಾವುದೇ ಕಾರಣಕ್ಕೂ ಸಿಗಬಾರ್ದು, ಸಿಕ್ಕಿದ್ರೆ ತಾನೇ ಅವಳು ಓದಿದ್ದಕ್ಕಾಗೋದು, ಅದಕ್ಕೋಸ್ಕರ ಇಷ್ಟೆಲ್ಲ ಅಂತ ಹೇಳಿ ಬುಕ್ಸ್ನೆಲ್ಲ ಎತ್ಕೊಂಡು ಹೋಗ್ತಾರೆ. ನಂತರ ಲಕ್ಷ್ಮಿ ಮತ್ತು ಸೌಮ್ಯ ಇಬ್ಬರು ಕೂಡ ಲೈಬ್ರರಿಗೆ ಬಂದು ಬುಕ್ ಹುಡುಕಿದ್ರೆ ಬುಕ್ಕು ಒಂದು ಕೂಡ ಸಿಗೋದಿಲ್ಲ. ನಂತರ ಕ್ಲಾಸ್ ಕೂಡ ಮುಗಿಯುತ್ತೆ. ಕಾಲೇಜ್ ಮುಗಿಸ್ಕೊಂಡು ಲಕ್ಷ್ಮಿ ಕೂಡ ಹೊರಗಡೆ ಬರ್ತಾರೆ. ಲಕ್ಷ್ಮಿಗೋಸ್ಕರ dharmaraj ಅವ್ರು ಕೂಡ ಕಾಯ್ತಾ ಇರ್ತಾರೆ. ತಾತ ನೀವು ನನಗೋಸ್ಕರ ಬೆಳಗ್ಗೆಯಿಂದ ಇಲ್ಲೇ ಕಾಯ್ತಾ ಇದ್ರ ಅಂತ ಹೇಳ್ತಾರೆ. ಅದೆಲ್ಲ ಯಾಕೆ ಇವಾಗ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಎಲ್ಲಿಗೆ ತಾತ ಅಂತ ಹೇಳ್ತಾರೆ. ಬಾ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆ ಶಾಪಿಂಗಿಗೆ ಅಂತ ಕರ್ಕೊಂಡು ಹೋಗ್ತಾರೆ.
lakshmi ಅವರು ಅಲ್ಲಿರೋ ಎಲ್ಲ ಬಟ್ಟೆಗಳನ್ನು ಕೊಡಿ ನೋಡ್ಬಿಟ್ಟು, ತಾತ ಇಲ್ಲಿ ಒಂದು ಜೊತೆ ತಗೊಳ್ಳೋ ಬಟ್ಟೆಗೆ ನಮ್ಮ ಊರಲ್ಲಿ ನಾಲ್ಕು ಜೊತೆ ಬಟ್ಟೆ ಬರುತ್ತೆ ಗೊತ್ತಾ ತಾತ ಅಂತ ಹೇಳ್ತಾ ಇರ್ತಾರೆ. ಆಗ dharmaraj ಅವರು, ಸರಿ lakshmi, ನಿನಗೆ ಬೇಕಾಗಿರುವಂಥ ಎಲ್ಲ ಬಟ್ಟೆಗಳನ್ನು ಕೂಡ ತಗೋ ಅಂತ ಹೇಳ್ತಾರೆ. ಆಗ lakshmi ಅವರು, ತಾತ ನನಗಿದೆಲ್ಲ ಬೇಡ ಅಂತ ಹೇಳ್ತಾರೆ. ಆಗ dharmaraj ಅವರು, ನೋಡು lakshmi, ನೀನು ಬೇಡ ಅಂತಂದರೆ ನನ್ನ ಮೇಲೆ ಹಣೆ ತಗೊಳ್ಳೇಬೇಕು ಅಂತ ಹೇಳ್ತಾರೆ. lakshmi ಅವರು ಕೂಡ ಅವ್ರು ಹೇಳ್ದಾಗೆ ಎಲ್ಲ ಬಟ್ಟೆಗಳನ್ನ ಕೂಡ ತಗೊಳ್ತಾರೆ. ನಂತರ lakshmi ಅವ್ರನ್ನ ಕರ್ಕೊಂಡು ಮೊಬೈಲ್ ಶಾಪ್ಗೆ ಹೋಗ್ತಾರೆ. ಅಲ್ಲೂ ಕೂಡ ಮೊಬೈಲ್ನ ಫೋರ್ಸ್ ಮಾಡಿ ಕೊಡಿಸ್ತಾರೆ. ನಂತರ ಮೊಬೈಲ್ನ ತಗೊಂಡ್ಮೇಲೆ lakshmi ಅವರು, ಇದರಲ್ಲಿ ಫೋಟೋ ತೆಗೀರಿ ನಂದು ಮತ್ತು ತಾತದು ಅಂತ ಹೇಳ್ಬಿಟ್ಟು ಫೋಟೋ ಕೂಡ ತೆಗೆಸ್ಕೊಳ್ತಾರೆ. ಆಗ ಫೋಟೋ ತೆಗೆದ ನಂತರ lakshmi ಅವರು ಅಂಗಡಿಯವ್ರಿಗೆ, ನೋಡಿ ಈ ಫೋಟೋನ ವಾಲ್ಪೇಪರ್ ಮತ್ತು ಸ್ಕ್ರೀನ್ಗೆ ಹಾಕ್ಬಿಡಿ ಅಂತ ಹೇಳ್ತಾರೆ. ಅಲ್ಲಮ್ಮ, ನನ್ನ ಫೋಟೋ ಯಾಕೆ ಸ್ಕ್ರೀನ್ಗೆ ಹಾಕ್ಸ್ತಿದ್ಯಾ ನೀನು, ನೀನು ಯಾವ್ದಾದ್ರು ದೇವ್ರ ಫೋಟೋನ ಹಾಕಿಸ್ಕೊ ಅಂತ ಹೇಳ್ತಾರೆ. ನಾನು ಅದೇ ಕೆಲಸ ಮಾಡ್ತಾ ಇರೋದು ತಾತ, ಆ ದೇವ್ರ ಪಕ್ಕ ನಾನಿರ್ತೀನಿ ಅಂತ ಹೇಳ್ತಾರೆ. ಅದನ್ನು ಕೇಳ್ಬಿಟ್ಟು dharmaraj ಅವ್ರಿಗಂತೂ ತುಂಬಾ ಖುಷಿಯಾಗುತ್ತೆ. ನಂತರ lakshmi ಅವ್ರಿಗೆ ಎದುರಾಗಿ shamitha ಅವರು ಮತ್ತು ಆದಿ ಎಲ್ಲ ಫ್ರೆಂಡ್ಸು ಕೂಡ ಸಿಕ್ಬಿಡ್ತಾರೆ. ಆಗ shamitha ಅವರು, ಏನೇ ಅಡ್ಮಿಷನ್ ಸಿಕ್ತು ಅಂತ ತುಂಬಾ ಜೋರಾಗಿ ಹಾರಾಡ್ತಿದ್ಯಾ ಅಂತ ಹೇಳ್ಬಿಟ್ಟು lakshmiಗೆ ಹೇಳ್ತಾರೆ. ಆಗ lakshmiಗೆ ತುಂಬಾ ಕೋಪ ಬರುತ್ತೆ. ನೋಡು, ಅಪ್ಪಿ ತಪ್ಪಿ ಕೂಡ ನನ್ನ ದಾರಿಗೆ ಅಡ್ಡ ಬರಬೇಡ ಅಂತ ಹೇಳ್ಬಿಟ್ಟು ಜೋರಾಗಿ ವಾರ್ನ್ ಮಾಡ್ತಾರೆ. ಆಗ shamitha ಅವರು ಹೇ ಅಂತ ಜೋರು ಮಾಡ್ತಾರೆ. ಆಗ lakshmi ಅವರು ಕೂಡ, ಈ ಹಿಳ್ಸೆ ಕೈನ ಅವತ್ತೇ ನಾನು ನಿನಗೆ ವಾರ್ನಿಂಗ್ ಮಾಡಿದ್ದೀನಿ, ಮತ್ತೆ ಮತ್ತೆ ನೀನು ನನಗೆ ಕಿರಿಕ್ ಮಾಡೋಕ್ಕೆ ಬಂದ್ಯೋ ಸುಮ್ಮನೆ ಇರೋದಿಲ್ಲ ನಾನು ಅಂತ ಹೇಳ್ತಾರೆ. ಆಗ shamitha ಅವರು, ಏನೇ ಮಾಡ್ತೀಯ ನೀನು ಅಂತ ಹೇಳ್ತಾರೆ. ಆಗ lakshmi ಅವರು, ಇದೇನು ಸಿಲೆಬಸ್ಸಾ ಹೇಳಿ ಮಾಡೋದಕ್ಕೆ, ಈ lakshmi ಓದೋದರಲ್ಲಿ ಮಾತ್ರ ಶಿಸ್ತು, ಜಿದ್ದಿಗೆ ಏನಾದರೂ ಬಿತ್ತು ಅಂದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ ಹೇಳ್ಬಿಟ್ಟು shamitha ಅವ್ರಿಗೆ ಜೋರಾಗಿ ವಾರ್ನಿಂಗ್ ಕೊಡ್ತಾರೆ. ಚೆನ್ನಾಗಿ ಗ್ರಹಚಾರ ಕೂಡ ಬಿಡಿಸ್ತಾರೆ. ಆಗ lakshmi ಅವ್ರು ಹೇಳಿದ ಮಾತಿಗೆ shamitha ಅವರು ಹಾಗೆ ಸುಮ್ಮನೆ ಆಗ್ಬಿಡ್ತಾರೆ. ಒಂದು ಕ್ಷಣ ಆದಿಯವರು ಕೂಡ ಭಯ ಪಟ್ಕೊಂಡ್ಬಿಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು.